ನಮಸ್ಕಾರ ಎಲ್ರಿಗೂ, welcome to our channel. ಇದು ಆಹಾರವೇ ಆರೋಗ್ಯ. ನಾವು ತಿಂತಕ್ಕಂಥ ಆಹಾರದಲ್ಲೇ ನಮ್ಮ ಆರೋಗ್ಯ ಇದೆ ಅಂತ ಹೇಳ್ತಾ ಬರ್ರಿ ಇವತ್ತ ನಾನ್ ನಿಮಗೆ ತೋರಿಸ್ತಕ್ಕಂಥ ರೆಸಿಪಿ ಏನಂದ್ರ majjege sambar ತಗೊಂಬಂದಿ ನೋಡ್ರಿ. ಈ ಯಾವ ಟೈಮ್ನಾಗ ಒಂದೊಂದ್ ಟೈಮ್ನಾಗ ಏನ್ ಸಾಂಬಾರ್ ಮಾಡ್ಬೇಕಂತ ಗೊತ್ತಾಗಲ್ಲ, ಬಟ್ ಈ ಸಾಂಬಾರ್ ಮಾಡಾಕ ಒಂದ್ ಐದ್ ನಿಮಿಷ ಇದ್ರ ಸಾಕಾಗತ್ ನಿಮಗ, ಜಾಸ್ತಿ ಟೈಮ್ನು ಬೇಕಾಗಲ್ಲ. ಮೊಸರಂತ್ರು ಎಲ್ಲಾರ್ ಮನ್ಯಾಗ ಇದ್ದೇ ಇರುತ್ ನೋಡ್ರಿ. ಆ ಯಾವಾಗ ಸಾಂಬಾರ್ ಮಾಡಾಕ್ ಬೇಜಾರಾಗತ್ತ ಅವಾಗ ಈ ಸಾಂಬಾರ್ ಜಲ್ದಿ ಆಗೋದಲ್ದ ರುಚಿನೂ ಅಷ್ಟೇ ರುಚಿ ಆಗತ್ತ. ಸೊ ಹಂಗಾಗಿ ಇವತ್ತ ಮಜ್ಜಿಗೆ ಸಾಂಬಾರ್ನ ತಗೊಂಬಂದಿನಿ. ನಮ್ ಕಡೆ majjege saru ಊಟ ಮಾಡೋದ್ರ ಜೊತೆ ಜೊತೆಗೆ ಏನ್ ನೋಡ್ರಿ, ಲಾಸ್ಟ್ ಅಲ್ಲಿ ಕಂಪಲ್ಸರಿ ಒಂದೊಂದ್ ಕಪ್ ಏನೈತಲ್ಲ ಕುಡಿಯಕ್ಕೂ ಕೊಡ್ಬೇಕು. ಯಾಕಂದ್ರ majjege saru ಅಷ್ಟ್ ಟೇಸ್ಟ್ ಆಗಿರುತ್ತ. ಸೊ ಹಂಗಾಗಿ ಈ ರೆಸಿಪಿನ ತೋರಿಸ್ಬೇಕಂತೇಳಿ ಇವತ್ತ ನಾನು ಮಜ್ಜಿಗೆ ಸಾರನ್ನ ತಗೊಂಬಂದಿನಿ. ನಾವಿದನ್ನ ಸಾಂಬಾರ್ ಅಂತ ಕರಿಯೋದ್ಕಿಂತ ಜಾಸ್ತಿ ಸಾರ್ ಅಂತ ಕರಿತೀವಿ. ಬರ್ರಿ ಇವಾಗ ಏನೇನ್ ಬೇಕಂತ ನೋಡೋಣ. ಮೊದ್ಲಿಗೆ ಇಲ್ಲಿ ಬೆಳ್ಳುಳ್ಳಿನ ತಗೊಂಡೇನಿ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಹಸಿ ಮೆಣಸಿನ್ಕಾಯಿನ ಸ್ವಲ್ಪ ಏನೈತ್ ನೋಡ್ರಿ ಉಟ್ಟುಟ್ಟಾಗಿ ಮಿಕ್ಸಿಗೆ ಹಾಕೊಂಡೇನಿ ನಾನು, ಪೂರ್ತಿ ಸಣ್ಣಾಗಿ ಹಾಕೋಬಾರ್ದು. ಜೀರಿಗೆ ಒಂದ್ ಅರ್ಧ ಸ್ಪೂನು, ಉಪ್ಪು ರುಚಿಗೆ ತಕ್ಕಷ್ಟು. ಮೊಸರನ್ನ ನಾನು ಇಲ್ಲಿ ಇದ್ರಲ್ಲಿ ಏನ್ ನೋಡ್ರಿ ಮಡಿಕೆ ಒಳಗ ಹೆಪ್ಪ ಹಾಕಿದ್ದೆ. ಸೊ ಅದೇ ಮೊಸರನ್ನ ತಗೊಂಡೆ ನಾನು. ನೀವು ಬೇಕಂದ್ರ ಪಾಕೆಟ್ ಮೊಸರನ್ನು ಸಹ ಯೂಸ್ ಮಾಡ್ಬೋದು. ಸೊ ಬರೀ ಇವಾಗ ಏನೈತೆ ಒಂದ್ ಬೌಲ್ ತಗೊಂಡ್ಬಿಟ್ಟು ಮೊಸರು ಏನೈತೆ ನೋಡ್ರಿ ಬೌಲಿಗೆ ಹಾಕೊಂಡ್ ಬಿಡೋಣ. ಮೊಸರು ಯಾಕಂದ್ರ ರೊಟ್ಟಿ ಜೊತೆ ಅಂತೂ ನಮ್ಮ ಮೊದಲ ಉತ್ತರ ಕರ್ನಾಟಕ ನೋಡ್ರಿ, ಆ ರೊಟ್ಟಿ ಚಟ್ನಿ ಜೊತೆ ಅಂತೂ ಮೊಸರು ಬೇಕೇ ಬೇಕು ನಮಗ. ಸೊ ಹಂಗಾಗಿ ಯಾವಾಗಾರು ಒಂದ್ಸರಿ ಪಟ್ನ ಸಾಂಬಾರ್ ಮಾಡೋ ಟೈಮಿಗೆ ಏನ್ ಮಾಡ್ಬೇಕಪ್ಪ ಅಂತ ಗೊತ್ತಾಗ್ಲಾರ್ದಾಗ ಈ ರೀತಿ majjege sambar ಮಾಡಾಕ ಮಾಡಿದ್ರಂದ್ರ ಟೇಸ್ಟು ಇರುತ್ತ, ಮತ್ತೇನ್ ನೋಡ್ರಿ ಟೈಮ್ ಭಾಳ ಉಳಿತೈತಿ. ಸೊ ಇವಾಗ ನಾನೇನೈತಿ ನೋಡ್ರಿ ಮೊಸರು ಹಾಕೊಂಡ್ಬಿಟ್ಟು ಅದಕ್ಕ ನಿಮ್ಗೆ ಎಷ್ಟ್ ಬೇಕೋ ನೋಡ್ಕೊಂಡು ನೀರ್ ಹಾಕೋರಿ. ಒಂದ್ ಇವಾಗ ನಾನೇನ್ ಹಾಕೊಂಡ್ ಮಡ್ಕಿಗೆ ಅದಕ್ಕ ಒಂದ್ ಎರಡ್ ಸಲ ನೀರ್ ಹಾಕೊಂಡ್ರೆ ಸಾಕಾಗತ್ತ. ಇವಾಗ ಇದು majjege ಮಾಡೋಕ್ಕಿಂತ ಮುಂಚೆಕ ಉಪ್ಪನ್ನ ಅದ್ರ ಜೊತೆ ಸೇರಿಸ್ಕೊಂಡ್ವಿ ಅಂದ್ರ ಉಪ್ಪು ಏನೈತಿ ನೋಡ್ರಿ ಅದ್ರ ಜೊತೆ ಕರಗತ್ತ. ಸೊ ಹಂಗಾಗಿ ನಾನು ಉಪ್ಪನ್ನ ಅದ್ರ ಜೊತೆನ ಸೇರಿಸ್ಕೊಂಡು majjege ಮಾಡ್ಕೊಳತ್ತೀನಿ. ಇದನ್ನ ನಾವು ಏನೈತಿ ನೋಡ್ರಿ ಕಡಗೋಲ್ ಅಂತ ಕರಿತೀವಿ. ಯಾಕಂದ್ರೆ ಇದನ್ನ ಮಜ್ಜಿಗೆನ ಏನೈತಿ ನೋಡ್ರಿ majjege ಮಾಡಾಕ ನಮ್ ಕಡೆ ಏನೋ majjege ಕಟ್ಯಾಕ ಅಂತಾರ. ಹಿಂಗ ಕಟ್ಟಿ ಇದನ್ನ ಮಾಡಿದ್ರಂದ್ರ majjege ನೀಟಾಗತ್ತ. ಇಲ್ಲ ಅಂದ್ರ ನೀವು ಬೇಕಂದ್ರೆ ಈ majjege ಕಡಿದ ಏನ್ ಕಡಗೋಲ್ ಇಲ್ಲ ಅಂದ್ರೆ ಇದನ್ನ ಒಂದ್ಸರಿ ಮಿಕ್ಸಿ ಕೂಡ ಹಾಕೋಬಹುದು. ಮಿಕ್ಸಿಗೆ ಒಂದ್ಸರಿ ಹಾಕ್ಬಿಟ್ರೆ majjege ರೆಡಿ ಆಗತ್ತ. ಇವಾಗ ಏನ್ ನಿಮ್ಗೆ ಕಾಣಿಸಾತೈತಿ ಇದು majjege ಏನೈತಿ ನೋಡ್ರಿ ರೆಡಿ ಆಯ್ತು. ಭಾಳ ಇಲ್ಲ, ಒಂದ ನಿಮಿಷದಾಗ ರೆಡಿ ಆಗತ್ತ. ಸೊ ಇವಾಗ ಒಂಚೂರು ಒಗ್ಗರಣೆ ಹಾಕ್ಬೇಕು. ಈಗ ಬರ್ರಿ ಇವಾಗ ನಾನಿಲ್ಲಿ ಒಂದ್ ಪ್ಯಾನ್ ಇಟ್ಕೊಂಡ್ಬಿಟ್ಟು ಒಂದ್ ಸ್ಪೂನ್ ಎಣ್ಣೆ ಹಾಕೊಳತ್ತೀನಿ ನೋಡ್ರಿ. ಎಣ್ಣೆ ಬಿಸಿ ಆದ ತಕ್ಷಣ ಜೀರಿಗೆ ಸಾಸಿವೆ ಹಾಕೋರಿ. ನನ್ನ ಹತ್ರ ಸಣ್ಣದ ಏನೈತಿ ನೋಡ್ರಿ ಫ್ರೈ ಮಾಡೋ ಪ್ಯಾನ್ ಇರ್ಲಿಲ್ಲ, ಸೊ ಹಂಗಾಗಿ ನಾನು ದೊಡ್ಡ ತಗೊಳತ್ತೀನಿ. ಆ ಈಗ ನೋಡ್ರಿ ಸ್ವಲ್ಪ ಬೆಳ್ಳುಳ್ಳಿ ಹಾಕೊಳ್ಳೋಣ. ಬೆಳ್ಳುಳ್ಳಿ ಸ್ವಲ್ಪ ಕೆಂಪಾಗೋವರೆಗೆ ಏನೈತಲ್ಲ ಮಿಕ್ಸ್ ಮಾಡ್ಕೊರಿ. ನೀವು ಅನ್ಕೋಬೋದು majjege saru ಇಷ್ಟ ಐತಿ, ಇಷ್ಟು ದೊಡ್ಡ ಪ್ಯಾನ್ ಐತಿ ಅಂತ ಹೇಳಿ. ಅದಕ್ಕೆ ನಾನು ನಿಮ್ಗೆ ಡೌಟ್ ಬರಬಾರ್ದು ಅಂತ ಹೇಳಾತೀನಿ ನೋಡ್ರಿ. ಯಾಕಂದ್ರೆ ಸಣ್ಣದಿಲ್ಲ ಅಂತ ದೊಡ್ಡದ್ರಾಗ ಒಗ್ಗರಣೆ ಹಾಕಾತೀನಿ. ಬೆಳ್ಳುಳ್ಳಿ ಸ್ವಲ್ಪ ಏನೈತಲ್ಲ ಕೆಂಪಾದ ತಕ್ಷಣ ಕರಿಬೇವಿನ ಸೊಪ್ಪು ಹಾಕೋರಿ.
ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳತ್ತೀನಿ ನಾನು. ಹಾಕ್ಕೊಂಡ್ಬಿಟ್ಟು ಇವಾಗ ಏನೈತೆ ನೋಡ್ರಿ, ಹಸಿಮೆಣ್ಸಿನ್ಕಾಯಿ ಖಾರನ ತೊಗೊಂಡಿಲ್ಲ. ಹಸಿಮೆಣ್ಸಿನ್ಕಾಯಿ ಖಾರ ಸ್ವಲ್ಪ ಏನೈತೆ ನೋಡ್ರಿ, ಉರಿ ಸ್ಲಿಮ್ ಒಳಗೆ ಇರಲಿ, ಸ್ವಲ್ಪ ಬೇಯಬೇಕಾಗತ್ತೆ. ಯಾಕಂದ್ರೆ ಹಸಿಮೆಣ್ಸಿನ್ಕಾಯಿ ಏನೈತೆ ನೋಡ್ರಿ ಹಸಿದಾಗಿರುತ್ತಲ್ಲ, ಹಸಿ ವಾಸನೆ ಹೋಗೋವರೆಗೂ ಸಣ್ಣ ಉರಿಯಲ್ಲಿ ಸ್ವಲ್ಪ ಹೊತ್ತು ಬೇಯಲಿ, ಭಾಳ ಏನು ಬೇಡ. ಎಷ್ಟೊತ್ತು ಬೇಯಬೇಕಪ್ಪ, ಒಂದು ಅರ್ಧ ನಿಮಿಷ ಬೇಯ್ದ್ರೆ ಸಾಕು, ಹಸಿ ವಾಸನೆ ಹೋಗ್ಬಿಟ್ರೆ. ಈಗ ಆಲ್ಮೋಸ್ಟ್ ನೋಡ್ತಿರ್ಬೋದು ನೀವು ಇಲ್ಲಿ ಹಸಿ ಖಾರ ಬೇಯ್ತು ಇವಾಗ ಸಾಕು. ಇವಾಗ ಇಷ್ಟ ಆದ್ರೆ ಇದೇನು ನೋಡ್ರಿ ಭಾಳ ಹೊತ್ತೇನು ಟೈಮ್ ತೊಗೊಳಲ್ಲ ಅಂತ ಅವಾಗ ಹೇಳ್ದಂಗೆ ಇದನ್ನ ಮಜ್ಜಿಗೆ ಸಾರಿಗೆ ಮಜ್ಜಿಗೆಗೆ ಮಿಕ್ಸ್ ಮಾಡ್ಕೊಂಡ್ಬಿಟ್ವಿ ಅಂದ್ರೆ ಮಜ್ಜಿಗೆ ಸಾರು ರೆಡಿ ಆಗಿಬಿಡುತ್ತೆ. ಸೊ ಮಜ್ಜಿಗೆ ಸಾರಿಗೆ ಇನ್ನೊಂದು ಥರ ಏನಾದ್ರು ರುಚಿ ಬರ್ಬೇಕಂದ್ರೆ ಈ ರೀತಿ ಮಡ್ಕೆ ಒಳಗೆ ಹಾಕಿದಾಗ ಇನ್ನೂ ಒಂಥರ ಟೇಸ್ಟ್ ಬರುತ್ತೆ. ಸೊ ಹಾಗಾಗಿ ಈ ಮಡ್ಕೆ ಏನಿಲ್ಲ ಅಂದ್ರೆ ನಾವು ಜಾಸ್ತಿ ಮೊಸರು ಮಜ್ಜಿಗೆಗೆ ಈ ಮಣ್ಣಿನ ಮಡ್ಕಿನ ಯೂಸ್ ಮಾಡ್ತೀವಿ ನೋಡ್ರಿ. ಅದೇನೋ ಗೊತ್ತಿಲ್ಲ, ಮೊದಲಿನಿಂದ ಮಾಡ್ತಾರಲ್ಲ ಅದ್ರೊಳಗೆ ಮಾಡಿದಾಗ ಒಂಥರ ಟೇಸ್ಟ್ ಬರುತ್ತೆ ಜಾಸ್ತಿನೇ ಅಂತ ಹೇಳ್ಬೋದು. ಹಾಗಾಗಿ ನಾನು ಇದ್ರೊಳಗೆ ಯೂಸ್ ಮಾಡತ್ತೀನಿ. ಇವಾಗ ಏನು ಹಾಕಿರೋ ಮಜ್ಜಿಗೆ ಏನೈತೆ ನೋಡ್ರಿ, ಅದಕ್ಕೆ ಈ ಒಗ್ಗರಣೆ ಸೇರಿಸ್ಕೊಂಡ್ಬಿಟ್ರೆ majjege sambar ಏನೈತೆ ನೋಡ್ರಿ ರೆಡಿ ಆಗ್ಬಿಡುತ್ತೆ. ನೋಡ್ತಿರ್ಬೋದು ಇಲ್ಲಿ ಜಾಸ್ತಿ ಟೈಮನ್ನು ಬೇಕಾಗಲ್ಲ, ಏನು ಯಾವುದೇ ಕಾಳು ಬೇಳೆ ಕುದಿಸ್ಬೇಕು ಅನ್ನಂಗಿಲ್ಲ. ಪಟ್ನ ಯಾವಾಗ ಏನು ಮಾಡ್ಲಪ್ಪ ಅಂತ ಗೊತ್ತಾಗ್ಲಾರ್ದ ಸಾಂಬಾರ್ ರೆಸಿಪಿ ಅವಾಗ ನೀವು ಈ ಮಜ್ಜಿಗೆ ಸಾರನ್ನ ಮಾಡ್ಕೋಬೋದು. ಒಂದ್ ರೀತಿ ಏನೈತೆ majjege sambar ಜಾಸ್ತಿ ಉಣ್ಣೋದ್ರ ಜೊತೆಗೆ ಕುಡಿಯೋಕ್ಕೂ ಯೂಸ್ ಆಗತ್ತೆ ನೋಡ್ರಿ, ಒಂದ್ ರೀತಿ ಸೂಪ್ ಥರ. ಸೊ ಬ ಟೇಸ್ಟ್ ಮಾತ್ರ ಭಾಳ ಅಂದ್ರೆ ಮಸ್ತ್ ಇರುತ್ತೆ. ನೋಡಿದ್ರೆಲ್ಲ ನಿಮಗೇನ್ರ ಈ ಮಜ್ಜಿಗೆ ಸಾರು ರೆಸಿಪಿ ಏನಾದ್ರ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನೆಕ್ಸ್ಟ್ ಇಂಥದ್ದೇ ಒಂದು ಹೆಲ್ದಿ ಆದಂಥ ಮತ್ತು ರುಚಿಕರ ಆದಂಥ ವಿಡಿಯೋ ಒಂದಿಗೆ ಸಿಗೋಣ. ಅಲ್ಲಿವರೆಗೂ thanks for watching.